ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಜೈ ಇಂದಿರಾರಮಣ ಗೋವಿಂದೋ.
ಹೋಳಿ ಹುಣ್ಣಿಮೆ ಕದಿರಿ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ಆಕಾಶದೆತ್ತರದ ಗಡಿ ಹೊತ್ತು ನಡೆದು ಸಾಗುವ ಸಂಪ್ರದಾಯ. ಕಂಡಕನಹಳ್ಳಿ ಗ್ರಾಮದಲ್ಲಿ ಸಡಗರ ಸಂಭ್ರಮ. ಕದಿರಿಯಿಂದ ಬಂದು ಕಂಡಕನಹಳ್ಳಿ ಎಂಬ ಕುಗ್ರಾಮದಲ್ಲಿ ನೆಲೆಸಿರುವ ಕದಿರಿ ನರಸಿಂಹಸ್ವಾಮಿ ದೇವಾಲಯವು ಪುನರ್ಜೀವನಗೊಂಡು ಐದು ವರ್ಷಗಳಾಗಿದ್ದು, ಅಂದಿನಿಂದ ಪ್ರತಿ ವರ್ಷ ಹೋಳಿ ಹುಣ್ಣಿಮೆಗೆ ಬ್ರಹ್ಮ ರಥೋತ್ಸವ ಹಾಗೂ ಜಾತ್ರಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೂ ಮೊದಲು ರಾತ್ರಿ ವೇಳೆ ಸುಮಾರು ಹದಿನಾರು ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲಿ ಆಕಾಶದೆತ್ತರಕ್ಕೆ ಗಡೆಯನ್ನೇ ಹೊತ್ತು ಕಟ್ಟುನಿಟ್ಟಿನ ಉಪವಾಸ ವೃತವನ್ನ ಪಾಲಿಸುವ ಸಂಪ್ರದಾಯ ಈ ಗ್ರಾಮದಲ್ಲಿದೆ. ಚಿಕ್ಕಬಳ್ಳಾಪುರ ತಾಲೂಕು ಅಂಗರೇಕನಹಳ್ಳಿ ಪಂಚಾಯಿತಿ ಕಂಡಕನಹಳ್ಳಿ ಗಡೆ ಮಹೋತ್ಸವ ಅಂದರೆ ಸುತ್ತಮುತ್ತ ಗ್ರಾಮದ ಜನರಲ್ಲಿ ಶ್ರದ್ಧಾ ಭಕ್ತಿಯ ಭಾವನೆ ಮೂಡುತ್ತದೆ. ಪ್ರತಿ ವರ್ಷ ಹೋಳಿ ಹುಣ್ಣಿಮೆಗೆ ಕದಿರಿ ಹುಣ್ಣಿಮೆ ಹಬ್ಬ ಆಚರಿಸುವ ಈ ಗ್ರಾಮದ ಯುವಕರು ಮೂರು ದಿನ ಕಟ್ಟುನಿಟ್ಟಾದ ಉಪವಾಸ ಆಚರಿಸಿ ಸುಮಾರು ಮೂವತ್ತೈದು ಅಡಿ ಗಡೆಯನ್ನೇ ಕತ್ತಲಲ್ಲಿ ಹೊತ್ತು ಸಾಗಿ ಹದಿನಾರು ಕಿಲೋಮೀಟರ್ ಸಾಗಿ ದೇವರಿಗೆ ನಮಸ್ಕರಿಸುತ್ತಾರೆ. ಅದಾದ ಮರುದಿನ ಬ್ರಹ್ಮ ರಥೋತ್ಸವ ಆಚರಿಸುವ ಸಂಪ್ರದಾಯ ಸಾಗಿಸಿಕೊಂಡು ಬರುತ್ತಾರೆ. ಅದೇ ಮಾದರಿಯಲ್ಲಿ ಶಿಥಿಲಗೊಂಡಿದ್ದ ಕದಿರಿ ನರಸಿಂಹಸ್ವಾಮಿ ದೇವಾಲಯವನ್ನ ಪುನರ್ಜೀವನಗೊಳಿಸಿದ ಧರ್ಮದರ್ಶಿ ಧನಗೋಪಾಲ್ ಇಂದು ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ನೀಡಿ ಇಡೀ ಊರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿಸಿದರು.
ಸ್ಟಾರ್ಟ್ ಮಾಡಿ.
ಕಂಡನಹಳ್ಳಿ ಗ್ರಾಮದಲ್ಲಿ ನಾ ನಾಲ್ಕು ದಿವಸದಿಂದ ಜಾತ್ರೆ ನಡೀತಾ ಇದೆ. ಇದು ಬಂದು ಐದನೇ ವರ್ಷ. ಪ್ರತಿ ವರ್ಷ ಜಾಸ್ತಿ ಆಗಿದೆ ಹೊರತು ಜಾತ್ರೆಯಲ್ಲಿ ಜನ ಎಲ್ಲ. ಆದ್ರಿಂದ ಪ್ರತಿ ಎಲ್ಲ ಹಿಂಗೆ ನಡ್ಸ್ಕೊಂಡು ಹೋಗ್ಬೇಕ ಕೇಳ್ಕೊತಾ ಇದ್ದೀವಿ. ಇವತ್ತು ಜಾತ್ರೆ ನಡೀತಾ ಇದೆ, ರಥೋತ್ಸವ. ವಿಶೇಷ ಏನಿಲ್ಲ, ಯಾವಾಗಲೂ ನಡಿ
ತುಂಬ ಯಜಮಾನ ಚೆನ್ನಾಗಿ ಮಾಡ್ತಾರೆ ಸರ್.
ಯಾವಾಗಲೂ ನಡೀತೆ. ಪ್ರತಿ ವರ್ಷ ಜಾಸ್ತಿ ಆಗ್ತಾನೆ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ ಪ್ರತಿ ವರ್ಷ.
ಕುದುರೆ.
ಕುದುರೆಗಳು ಮತ್ತೆ ರಥೋತ್ಸವ, ಮನೋರಂಜನೆ. ಇವಾಗ ತೇರು ನೆಕ್ಸ್ಟ್ ಕಾರ್ಯಕ್ರಮ ಚಾಲನೆ ಮಾಡಿದ್ದೀವಿ. ನರಸಿಂಹ ನರಸಿಂಹಸ್ವಾಮಿ ದೇವರು.
ಇನ್ನು ನರಸಿಂಹಸ್ವಾಮಿ ದೇವರನ್ನ ಕುಲದೇವರಾಗಿ ಸ್ವೀಕರಿಸಿರುವ ಅಕ್ಕಪಕ್ಕದ ಗ್ರಾಮದ ಭಕ್ತರು ಇಂದಿನ ರಥೋತ್ಸವದಲ್ಲಿ ಪಾಲ್ಗೊಂಡು ರಥವನ್ನ ಕೈಯಾರೆ ಎಳೆದು ತಮ್ಮ ಹರಕೆ ತೀರಿಸಿಕೊಂಡು ವರ್ಷದಿಂದ ವರ್ಷಕ್ಕೆ ಕದಿರಿ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸುವ ಪಣ ತೊಟ್ಟಿದ್ದೇವೆಂದು ಗುಡಿಹಳ್ಳಿ ಚನ್ನಕೃಷ್ಣಪ್ಪ ಹಾಗೂ ಕಂಡಕನಹಳ್ಳಿ ಮಂಜುನಾಥ್ ತಿಳಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷನೂ ಕಂಡಕನಹಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಈ ಏನು ನಮ್ಮ ಕದ್ರಿ ನರಸಿಂಹ ಒಂದು ದೇವರೇನಿದೆ, ಅಲ್ಲಿಂದ ಮೂಲ ಅಲ್ಲಿಂದ ಬಂದಂಥ ನಮ್ಮ ಈ ಕಂಡಕನಹಳ್ಳಿ ನರಸಿಂಹಸ್ವಾಮಿ ಈ ಒಂದು ದೇವಸ್ಥಾನ ಮೊದಲಿಗೆ ಒಂದು ಶಿಥಿಲಾವಸ್ಥೆಯಲ್ಲಿ ಇದ್ದಂಥ ಕಾಲದಲ್ಲಿ ನಮ್ಮ ಊರಿಗೆ ಒಬ್ಬ ನಮ್ಮ ಅವರು ಎರಡನೇ ನರಸಿಂಹಸ್ವಾಮಿ ಅಂತ ನಾವು ಅವ್ರನ್ನ ಭಾವಿಸ್ತೀವಿ. ಯಾಕಂದರೆ ಆ ಒಂದು ನರಸಿಂಹಸ್ವಾಮಿ ದೇವಸ್ಥಾನ ಶಿಥಿಲಾವಸ್ಥೆಯಲ್ಲಿದ್ದಾಗ ಬೆಂಗಳೂರಿನ ನಿವಾಸಿಗಳು, ಬನಶಂಕರಿ ನಿವಾಸಿಗಳು ಇಲ್ಲೇ ನಮ್ಮ ಸುಮಾರು ಒಂದು ಮೂವತ್ತು ವರ್ಷಗಳ ಹಿಂದೆ ನಮ್ಮೂರ ಹತ್ರ ಒಂದು ಎಸ್ಟೇಟ್ಗೆ ಅಂತ ಬಂದಾಗ ಅವ್ರು ನಮ್ಮ ಒಂದು ದೇವಸ್ಥಾನವನ್ನು ನೋಡಿ ಆ ದೇವರ ಒಂದು ಭಗವಂತನ ಒಂದು ಕೃಪೆ ಏನಿತ್ತು ಅವ್ರ ಮೇಲೆ ಸುಮಾರು ಒಂದು ಕೋಟಿ ಮೇಲೇನು ಕೋಟಿಗೂ ಇನ್ನೂ ಜಾಸ್ತಿ ಆಗಿದೆ ಆ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದಕ್ಕೆ. ಜೀರ್ಣೋದ್ಧಾರ ಮಾಡಿದ ಆದ ನಂತರ ಪ್ರತಿ ವರ್ಷವೂ ಈ ಒಂದು ಕದಿರಿ ಹುಣ್ಣಿಮೆ ಜಾತ್ರೆ ಏನು ಮಾ ಏನಾಗುತ್ತೆ, ಈ ಒಂದು ಜಾತ್ರೆಗೆ ಅವರ ತನುಮನ ಧನ ಸುಮಾರು ಅವರ ಒಂದು ಕೈಯಿಂದ ಏನು ಒಂದು ಸಹಾಯ ಬೇಕೋ ಸಹಕಾರ ಬೇಕೋ ಕೊಟ್ಕೊಂಡು ಈ ಒಂದು ಧರ್ಮದರ್ಶಿಗಳು ಸಹ ಆಗಿದ್ದಾರೆ ನಮ್ಮ ಒಂದು ದೇವಸ್ಥಾನಕ್ಕೆ. ಅವರ ಒಂದು ಸಹಕಾರದಲ್ಲಿ ಒಂದು ರಥೋತ್ಸವ ಆಗಲಿ, ಅವರ ಒಂದು ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮಗಳೆಲ್ಲನೂ ಅವರ ಮುಂದಾಳತ್ವದಲ್ಲಿ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರ ಒಂದು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷದಿಂದ ಈ ವರ್ಷವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಇನ್ನು ನಾಲ್ಕು ದಿನಗಳ ಕಾಲ ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ಕಳ್ಳೆಪುರಿ, ಒತ್ತಾಸು, ಆಟಿಕೆ ಅಂಗಡಿಗಳು ಸೇರಿ ಇಡೀ ಊರೆಲ್ಲ ಬಣ್ಣದ ಲೋಕವನ್ನಾಗಿ ಪರಿವರ್ತಿಸಿದ್ದು. ಊರು ಚಿಕ್ಕದಾದರೂ ಇವರು ಆಚರಿಸುವ ಕದರಿ ನರಸಿಂಹನ ಹಬ್ಬ ಮಾತ್ರ ಕಟ್ಟುನಿಟ್ಟಾಗಿ ಸಂಪ್ರದಾಯಬದ್ಧವಾಗಿ ಆಚರಿಸುವುದೇ ಈ ಹಬ್ಬದ ವಿಶೇಷ.
ಕಂಡಕನಹಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮದ ಒಕ್ಕಲ ಬಾಂಧವರು ಈ ಒಂದು ಕಂಡಕನಹಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಆದರೆ ಈ ರಥೋತ್ಸವ ಕಾರ್ಯಕ್ರಮ ಆ, ಐದು ವರ್ಷಗಳಿಂದ ನಮ್ಮ ಧನಗೋಪಾಲಣ್ಣನವರ ನೇತೃತ್ವದಲ್ಲಿ ಈ ಒಂದು ಸುತ್ತಮುತ್ತಲ ಗ್ರಾಮದ ಅವರ ಇದರಿಂದ ಈ ರಥೋತ್ಸವ ಚೆನ್ನಾಗಿ ನಡೀತಾ ಇದೆ. ನಾವು ಅವ್ರ ಜೊತೆಯಲ್ಲಿ ಸಹಕಾರದೊಂದಿಗೆ ಇದ್ದೀವಿ. ಆದರೆ ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಆಗಬೇಕಂತೇಳಿ ನಮ್ಮ ಧನಗೋಪಾಲಣ್ಣ ಕೇಳ್ತಾ ಇದ್ವಿ. ನಾವು ಇದರಲ್ಲಿ ಒಂದು ಸದಸ್ಯತ್ವವನ್ನು ಇರ್ತೀವಿ. ಎಲ್ಲರೂ ಈ ಸುತ್ತಮುತ್ತ ಗ್ರಾಮದ ಎಲ್ಲ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಅಂತೇಳಿ ನಾನು ಈ ದೇವರಲ್ಲಿ ನರಸಿಂಹಸ್ವಾಮಿ ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ಬೇಕಂತೇಳಿ ಈ ದೇವರ ಕೃಪೆಯಿಂದ ನಾವು ಕೆಲಸ ಮಾಡ್ತೀವಿ.
ಈ ಸಂದರ್ಭದಲ್ಲಿ D V Gopalappa, K N Manjunath, K V Narasimharaju, K T Nagaraj, K C Channappa, G Narasimhappa, Basappa, master Narayanaswamy, ದೊ Chikkappaiyya, Munishekhappa, Raghu, K N Murali Reddy, ಹೋ Narasimhappa, K R Narasimhamurthy, K N Ramesh Babu, C M Manjunath ಹಾಗೂ ಊರಿನ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಜೈ ಇಂದಿರಾರಮಣ ಗೋವಿಂದೋ.